ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಕ್ಯಾಪ್ಕಟ್ ಪಿ ಸಿಯಲ್ಲಿ ಬ್ಲ್ಯಾಕ್ ಸ್ಕ್ರೀನ್ ರಿಮೂವ್ ಮಾಡಿ ಟ್ರಾನ್ಸ್ಪರೆಂಟ್ ಎಫೆಕ್ಟ್ ಹೇಗೆ ಮಾಡುವುದು ಅಂತ ಕಲಿಯೋಣ. ಮೊದಲು ಕ್ಯಾಪ್ಕಟ್ ಓಪನ್ ಮಾಡಿ, ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಬಳಸಬೇಕಾದ ವಿಡಿಯೋ ಹಾಗೂ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಇರುವ ಎಫೆಕ್ಟ್ ವಿಡಿಯೋವನ್ನು ಇಂಪೋರ್ಟ್ ಮಾಡಿ. ಮೇನ್ ವಿಡಿಯೋವನ್ನು ಕೆಳಗಿನ ಟ್ರ್ಯಾಕ್ನಲ್ಲಿ ಇಡಿ ಮತ್ತು ಬ್ಲ್ಯಾಕ್ ಸ್ಕ್ರೀನ್ ಇರುವ ಎಫೆಕ್ಟ್ ವಿಡಿಯೋವನ್ನು ಅದರ ಮೇಲಿನ ಟ್ರ್ಯಾಕ್ನಲ್ಲಿ ಓವರ್ಲೇ ಮಾಡಿ. ಇದೀಗ ಬ್ಲ್ಯಾಕ್ ಸ್ಕ್ರೀನ್ ತೆಗೆದುಹಾಕಲು ಬ್ಲೆಂಡ್ ಮೋಡನ್ನು ಬಳಸಿ. ಬ್ಲ್ಯಾಕ್ ಸ್ಕ್ರೀನ್ ಇರುವ ವಿಡಿಯೋವನ್ನು ಸೆಲೆಕ್ಟ್ ಮಾಡಿ. ಬಲಭಾಗದ ವಿಡಿಯೋ ಟ್ಯಾಬ್ನಲ್ಲಿ ಬ್ಲೆಂಡ್ ವಿಭಾಗವನ್ನು ಹುಡುಕಿ. ಇಲ್ಲಿ ಸ್ಕ್ರೀನ್ ಅಥವಾ ಲೈಟ್ ಮೋಡ್ ಆಯ್ಕೆ ಮಾಡಿದರೆ ಕಪ್ಪು ಭಾಗವು ಸಂಪೂರ್ಣವಾಗಿ ತೆಗೆದುಹಾಕಲ್ಪಡುತ್ತದೆ ಮತ್ತು ಎಫೆಕ್ಟ್ ಮಾತ್ರ ಉಳಿಯುತ್ತದೆ. ಇದೀಗ ಎಫೆಕ್ಟ್ನ ಗಾತ್ರ ಮತ್ತು ಸ್ಥಾನವನ್ನು ವಿಡಿಯೋಗೆ ತಕ್ಕಂತೆ ಅಡ್ಜಸ್ಟ್ ಮಾಡಿ. ವಿಡಿಯೋವನ್ನು ಪ್ಲೇ ಮಾಡಿ ಎಲ್ಲವೂ ಸರಿಯಾಗಿದೆಯೇ ಎಂಬುದನ್ನು ನೋಡಿ. ಆಮೇಲೆ ಎಕ್ಸ್ಪೋರ್ಟ್ ಮಾಡಿ. ಹೀಗಾಗಿ ಸ್ನೇಹಿತರೆ, ಕ್ಯಾಪ್ಕಟ್ ಪಿ ಸಿಯಲ್ಲಿ ಬ್ಲ್ಯಾಕ್ ಸ್ಕ್ರೀನ್ ರಿಮೂವ್ ಮಾಡಿ ಟ್ರಾನ್ಸ್ಪರೆಂಟ್ ಎಫೆಕ್ಟ್ ಹೇಗೆ ಮಾಡಬಹುದು ಅಂತ ನೋಡಿದ್ರಿ. ಇದು ನಿಮ್ಮ ಕ್ರಿಯೇಟಿವ್ ಎಡಿಟಿಂಗ್ಗೆ ನೆಕ್ಸ್ಟ್ ಲೆವೆಲ್ ಲುಕ್ ಕೊಡುತ್ತದೆ. ಈ ಟ್ಯುಟೋರಿಯಲ್ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ.